Suranagi ಗ್ರಾಮದಲ್ಲಿ ಮೂವರು ಯಶ್ ಫ್ಯಾನ್ಸ್ ದುರ್ಮರಣ ಹಿನ್ನೆಲೆಯಲ್ಲಿ ಮೃತ ಮೂವರು ಅಭಿಮಾನಿಗಳ ನಿವಾಸಕ್ಕೆ ಯಶ್ ಭೇಟಿ ಕೊಟ್ಟರು. ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳಿದ್ರು, ಅವರ ನೋವಿನಲ್ಲಿ ಭಾಗಿಯಾದ್ರು, ಅವರ ನೋವನ್ನ ಆಲಿಸಿದ್ರು ನಟ ಯಶ್. ಮೃತ ನವೀನ್, ಹನುಮಂತು, ಮುರಳಿ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳಿದಂತಹ ನಟ ಯಶ್ ಅವರನ್ನ ಸಂತೈಸಿದ್ರು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಸೂರಣಗಿ ಗ್ರಾಮಕ್ಕೆ ಭೇಟಿ ಕೊಟ್ಟಂತಹ ನಟ ಯಶ್ ಮೊದಲಿಗೆ ಹೋದಂಥದ್ದು ಮುರಳಿ ಅವರ ನಿವಾಸಕ್ಕೆ. ಅವರ ಕುಟುಂಬಸ್ಥರ ಜೊತೆ ಮಾತನಾಡಿದ್ರು, ಕೈ ಹಿಡಿದು ಸಂತೈಸಿದ್ರು. ಅದಾದ ಬಳಿಕ ನವೀನ್ ಮನೆಗೆ ತೆರಳಿದಂತಹ ಯಶ್ ಹಾಗೂ ಹನುಮಂತು ಅವರ ಮನೆಗೂ ಕೂಡ ಭೇಟಿ ಕೊಟ್ಟು ಕುಟುಂಬಸ್ಥರ ಜೊತೆ ಮಾತನಾಡಿದ್ರು, ಅವರ ಮನವಿಯನ್ನ ಆಲಿಸಿದ್ರು. ಅವ್ರಿಗೆ ಏನ್ ಸಹಾಯ ಬೇಕೋ ಅದನ್ನ ನಾನು ಮಾಡ್ತೀನಿ, ಆದ್ರೆ ಇಂತಹ ಅಭಿಮಾನದ ಅತಿರೇಕ ಆಗಬಾರ್ದು ಅನ್ನೋದನ್ನ ಕ್ಲಿಯರ್ ಆಗಿ ಹೇಳಿದ್ರು ನಟ ಯಶ್. ಪ್ರತಿ ಬಾರಿಯೂ ಕೂಡ ಹುಟ್ಟುಹಬ್ಬ ಬಂತು ಅಂದ್ರೆ ಭಯ ಆಗತ್ತೆ, ನನಗೆ ನನ್ನ ಬಗ್ಗೆನೇ ಅಸಹ್ಯ ಆಗತ್ತೆ. ಪ್ರತಿ ವರ್ಷ ಈ ರೀತಿಯ ಘಟನೆಗಳು ಆಗ್ತಾ ಇದ್ರೆ ಹೇಗ್ ತಾನೇ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ ಮನ್ಸಾಗುತ್ತೆ. ಹಾಗಾಗಿ ನಾನು ಬರ್ತ್ಡೇ ಸೆಲೆಬ್ರೇಟ್ ಮಾಡಲ್ಲ. ಅಭಿಮಾನಿಗಳು ಎಲ್ಲಿರ್ತಾರೋ ಅಲ್ಲಿಂದಲೇ ಖುಷಿಯಿಂದ ಹರಿಸಿದ್ರೆ ಸಾಕು, ನಮಗೆ ವಿಶ್ ತಲುಪುತ್ತೆ. ಅವರ ಬದುಕಿನಲ್ಲಿ ಅವ್ರು ಬೆಳಿಬೇಕು, ಅದೇ ನಮಗೆ ಖುಷಿ ಕೊಡುವಂತಹ ವಿಚಾರ ಅಂತ ಹೇಳ್ತಾರೆ ನಟ ಯಶ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಿರೀಶ್. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಗಿರೀಶ, ಮೃತ ಯುವಕರ ಕುಟುಂಬಕ್ಕೆ ಪ್ರತಿಯೊಂದು ಮನೆಗೂ ಹೋಗಿ ಕುಟುಂಬದ ಸದಸ್ಯರ ಜೊತೆಗೆ ಮಾತನಾಡಿದಂತಹ ಯಶ್ ಸುಮಾರು ಎಷ್ಟೊತ್ತು ಗ್ರಾಮದಲ್ಲಿ ಇದ್ರು, ಯಾವ ರೀತಿಯ ಆಶ್ವಾಸನೆ ಯಶ್ ಅವರಿಂದ ಬಂತು, ಕುಟುಂಬಸ್ಥರು ಏನ್ ಹೇಳಿದ್ರು ಈ ಸಂದರ್ಭದಲ್ಲಿ?
ಎಸ್ ವೀಣಾ, 6 ಗಂಟೆಯಿಂದಲೇ ಯಶ್ ಅವರು ಗ್ರಾಮಕ್ಕೆ ಆಗಮಿಸ್ತಾರೆ ಅನ್ನೋ ನಿರೀಕ್ಷೆ ಇತ್ತು. ಆದರೆ ಕೆಲ ಸೆಕ್ಯೂರಿಟಿ ಕಾರಣಗಳಿಂದಾಗಿ ಅವರು ಡಿಲೇ ಮಾಡಿದರು. 7 ಗಂಟೆ ಸುಮಾರಿಗೆ ಗ್ರಾಮಕ್ಕೆ ಎಂಟ್ರಿಯನ್ನು ಕೊಟ್ಟರು. 7ರಿಂದ ಸುಮಾರು ಸರಿ ಸುಮಾರು 20ರಿಂದ ಅರ್ಧ ಗಂಟೆ, 20 ನಿಮಿಷದಿಂದ ಅರ್ಧ ಗಂಟೆಗಳ ಕಾಲ ಗ್ರಾಮದಲ್ಲಿ ಓಡಾಡಿ ಇಲ್ಲಿ ಮೃತಪಟ್ಟಂತಹ ಅಭಿಮಾನಿಗಳ ಕುಟುಂಬಕ್ಕೆ ಸಾಂತ್ವವನ್ನ ಹೇಳುವಂತಹ ಪ್ರಯತ್ನವನ್ನ ಮಾಡಿದರು. ಸಿಕ್ಕಾಪಟ್ಟೆ ಅಂದ್ರೆ ಜನ ಅವರನ್ನ ನೋಡ್ಲಿಕ್ಕೆ ನೂಕು ನುಗ್ಗಲು ಉಂಟಾಗಿತ್ತು. ಜನ ಮನೆಗಳ ಮೇಲೆ ನಿಂತ್ಕೊಂಡು ಅಭಿಮಾನವನ್ನ ಮೆರಿತಾ ಇದ್ರು. ಆದ್ರೆ ಯಶ್ ಅವರಿಗೆ ಇದು ಒಂದ್ ರೀತಿಯ ಬಿಸಿ ತುಪ್ಪದ ರೀತಿಯಲ್ಲಿ ಭಾಸವಾಗ್ತಾ ಇತ್ತು. ಅಂದ್ರೆ ಅವರಿಗೆ ಅವರ ಅಭಿಮಾನಕ್ಕೆ ಅವರು ಕೈ ಬೀಸಿ ಹೃದಯ ಬಿಚ್ಚಿ ಅವ್ರ ಜೊತೆ ಮಾತನಾಡಬೇಕು ಅಥವಾ ನೋವಿನಲ್ಲಿ ಬಂದಿದ್ದೇನೆ ಸಾಂತ್ವವನ್ನ ಮಾತ್ರ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರತಿ ಮನೆಗೆ ಭೇಟಿಯನ್ನ ಕೊಟ್ಟು ಎಲ್ಲ ಅವರ ಕುಟುಂಬ ಸದಸ್ಯರನ್ನ ಭೇಟಿಯಾಗಿ ಮಾತನಾಡುವಂತಹ ಪ್ರಯತ್ನವನ್ನ ಮಾಡಿದ್ರು. ಜೊತೆಗೆ ಕುಟುಂಬದ ಜೊತೆಗೆ ನಾನಿರ್ತೇನೆ ಅಂದ್ರೆ ಯಾವುದೇ ರೀತಿ ಸರ್ಕಾರ ಘೋಷಣೆ ಮಾಡಿದ ರೀತಿಯಲ್ಲಿ 2 ಲಕ್ಷ ರೂಪಾಯಿ ಮೃತ ಕುಟುಂಬಕ್ಕೆ, 50,000 ರೂಪಾಯಿ ಗಾಯಾಳುಗಳಿಗೆ ಅಂತ ಹೇಳಿ ಭರವಸೆಯನ್ನ ಕೊಟ್ಟಿಲ್ಲ. ಇದು ರಾಜಕೀಯ ರೀತಿ ಆಗುತ್ತೆ, ಆದ್ರೆ ನಾನು ಕುಟುಂಬದ ಜೊತೆಗೆ ನಿಲ್ತೇನೆ ಅನ್ನೋ ಮಾತನ್ನ, ಗಟ್ಟಿಯಾದ ಮಾತನ್ನ ಹೇಳಿದ್ದಾರೆ. ಇದು ಎಲ್ಲೋ ಒಂದ್ ರೀತಿ ಅಭಿಮಾನಿಗಳಿಗೆ ಖುಷಿಯನ್ನ ಕೊಡ್ತು. ಅವರು ರಸ್ತೆಯುದ್ದಕ್ಕೂ ಅಂದ್ರೆ ಪಕ್ಕದಲ್ಲಿ ಒಂದೊಂದು ಮನೆಯ ಪಕ್ಕದಲ್ಲಿ ಏನು ರಸ್ತೆ ಇಕ್ಕಲಗಳಲ್ಲಿ ಅವರೇನು ಓಡಾಡ್ತಾ ಇದ್ರು, ಆ ಸಂದರ್ಭದಲ್ಲೂ ಕೂಡ ಕೇಕೆಯನ್ನ ಹಾಕ್ತಾ ಇದ್ರು. ಕೊನೆಗೆ ಮಾಧ್ಯಮದ ಜೊತೆಗೆ ಮಾತನಾಡ್ತಾ ಕೂಡ ಅವರು ಅದೇ ಹೇಳಿದ್ರು, ಹುಚ್ಚು ಅಭಿಮಾನ ಬೇಡ, ಒಂದು ಹಂತದಲ್ಲಿ ಅದು ನಮಗೂ ಕೂಡ ಖುಷಿಯನ್ನ ಕೊಡ್ತಾ ಇತ್ತು, ಆದ್ರೆ ಈಗ ಇದು ನಮಗೆ ಅಷ್ಟಾಗಿ ಸರಿ ಅನ್ಸಲ್ಲ, ತಾವು ತಪ್ಪನ್ನ ಬೇಕಾದ್ರೂ ತಿಳ್ಕೊಬಹುದು, ಆದ್ರೆ ನಿಮ್ಮ ಜೀವವನ್ನ ಕಳ್ಕೋಬೇಡಿ. ಈಗಲೂ ಅಂದ್ರೆ ಗದಗ್ನಿಂದ ಅವರು ಸೂರಣಗಿ ಗ್ರಾಮಕ್ಕೆ ಬರೋ ಹಂತದಲ್ಲೂ ಕೂಡ ಕೆಲ ಅಭಿಮಾನಿಗಳು ಅವ್ರನ್ನ ಬೈಕ್ನಲ್ಲಿ ಚೇಸ್ ಮಾಡ್ತಾ ಇದ್ರಂತೆ. ಇದಕ್ಕೂ ಕೂಡ ಅವರು ವಿಷಾದವನ್ನ ಅಂದ್ರೆ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ರು. ಈ ರೀತಿ ಹುಚ್ಚು ಅಭಿಮಾನ ಬೇಡ, ನಿಮ್ಮ ಮನೆಗೆ ನೀವೇ ಹೀರೋಗಳು, ನೀವು ಸುಭದ್ರವಾಗಿರ್ಬೇಕು ಅನ್ನೋ ಸಂದೇಶವನ್ನು ಕೂಡ ಅಭಿಮಾನಿಗಳಿಗೆ ಕೊಟ್ಟಿದ್ದಾರೆ. ಜೊತೆಗೆ ಮೃತರ ಕುಟುಂಬಕ್ಕೆ ಜೊತೆಗೆ ನಾವಿರ್ತೇವೆ, ಸ್ಮಾರಕ ರೀತಿಯನ್ನು ನಿರ್ಮಾಣ ಬೇಡ, ನಾವು ಆ ಕುಟುಂಬದ ಜೊತೆಗೆ ನಾವು ಗಟ್ಟಿಯಾಗಿ ನಿಲ್ತೇನೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಜೊತೆಗೆ ಆ ಗಾಯಾಳುಗಳನ್ನ ಅಲ್ಲಿ ಜನರನ್ನು ಕೂಡ ಮಾತನಾಡಿಸ್ಲಿಕ್ಕೆ ಅಭಿಮಾನಿಗಳನ್ನ ಮಾತನಾಡಿಸಿದ್ರು. ಘಟನಾ ಸಂದರ್ಭದಲ್ಲಿ ಏನು ಅಲ್ಲಿ ಜಾಗದಲ್ಲಿ ಇದ್ದಂತಹ ಒಬ್ಬ ಯುವಕನನ್ನ ಕರೆದು ಯಾಕೆ ನೀವು ಈ ಬ್ಯಾನರ್ನ ಕಟ್ಟಕ್ ಹೋಗಿದ್ರಿ ಅಂತ ಗದರಿಸಿದ್ರು, ಪ್ರೀತಿಯಿಂದ ಗದರಿಸಿ ಅವ್ರನ್ನ ಅಪ್ಕೊಂಡು ಮಾತನಾಡಿದ್ರು. ಜೊತೆಗೆ ಈ ಘಟನಾ ನಡೆದಂತಹ ಸ್ಥಳವನ್ನ ಕೂಡ ವೀಕ್ಷಣೆ ಮಾಡಿದ್ರು, ಬೇಜಾರನ್ನ ವ್ಯಕ್ತಪಡಿಸಿದ್ರು. ಒಟ್ಟಾರೆ ಆಗಿ ಸೂರಣಗಿಯಲ್ಲಿ ಇವತ್ತು ಅಭಿಮಾನದ ಪರಾಕಾಷ್ಠೆ ಎಲ್ಲ ಮೀರಿತ್ತು. ಒಂದ್ ರೀತಿ ಅಂದ್ರೆ ಮಿಶ್ರ ಭಾವ ಅಭಿಮಾನಿಗಳಲ್ಲೂ ಕೂಡ ಬರೋವರೆಗೆ, ಯಶ್ ಬರೋವರೆಗೆ ಕೂಡ ಘೋಷಣೆಯನ್ನ ಮಾಡಬೇಕೋ ಬೇಡವೋ ಅನ್ನೋ ರೀತಿಯಲ್ಲಿ ಮನಸ್ಸಿನಲ್ಲಿ ಹಿಡಿದು ಇಟ್ಕೊಂಡಂತಹ ಅಭಿಮಾನಿಗಳು ಅವರು ಕೇಕೆ ಸಿಳ್ಳೆಗಳನ್ನ ಅವರು ಎಂಟ್ರಿ ಆಗ್ತಿದ್ದಂತೆ ಹಾಕ್ತಾ ಇದ್ರು. ಅದು ಎಲ್ಲೋ ಒಂದ್ ರೀತಿ ಯಶ್ ಅವರಿಗೂ ಕೂಡ ಒಂದ್ ರೀತಿ ಮನಸ್ಸಿನಲ್ಲಿ ಬೇಜಾರನ್ನ ತರಿಸ್ತು. ಇಲ್ಲಿ ಸೂತಕದ ಮನೆ ರೀತಿಯಲ್ಲಿ ನಿರ್ಮಾಣವಾಗಿದೆ, ಇಲ್ಲಿ ಜಯಘೋಷಗಳು ಬೇಡ ಅನ್ನೋ ಮನವಿಯನ್ನ ಮಾಡ್ತಾನೆ ಎಲ್ಲರನ್ನ ಮಾತನಾಡಿಸಿ ಇಲ್ಲಿಂದ ನಿರ್ಗಮನ ಮಾಡಿದ್ದಾರೆ. ಶ್ವೇತಾ.
ಎಸ್ ಗಿರೀಶ್, ವೀಣಾ ಮಾತಾಡ್ತಿದ್ದೀನಿ. ನಿಜಕ್ಕೂ ಕೂಡ ಸಂದಿಗ್ಧದ ಪರಿಸ್ಥಿತಿ. ಯಾಕಂತಂದ್ರೆ ಒಂದು ಕಡೆ ಮೂವರು ಯುವಕರನ್ನ ಕಳೆದುಕೊಂಡಂತಹ ಗ್ರಾಮ, ನೋವಿದೆ, ದುಃಖ ಇದೆ. ಇನ್ನೊಂದು ಕಡೆ ಅಂತಹ ದೊಡ್ಡ ನಟ ಆ ಊರಿಗೆ ಬಂದಿದ್ದಾರೆ. ಸಂತೋಷ ಪಡೋದು, ನೋವಾಗೋ, ಬೇಸರ ಪಡೋದು, ಒಂದು ರೀತಿ ಮಿಶ್ರ ಭಾವದ ಒಂದು ಕ್ಷಣ ಅದಾಗಿತ್ತು. ಜೊತೆಗೆ ಬೇರೆ ಬೇರೆ ಭಾಗದಿಂದಲೂ ಕೂಡ ಯಶ್ ಅವರನ್ನ ನೋಡೋದಕ್ಕೆ ಜನ ಬಂದಿದ್ರು. ಅವರನ್ನ ನಿಯಂತ್ರಣ ಮಾಡೋದು ಕೂಡ ಪೊಲೀಸರಿಗೆ ದೊಡ್ಡ ಸವಾಲಾಗಿತ್ತಲ್ವಾ? ಅಲ್ಲಿನ ಗ್ರಾಮದ ಜನರನ್ನು ಕೂಡ ತಾವು ಮಾತನಾಡಿಸ್ಬೋದಾ?
ಎಸ್ ವೀಣಾ, ಕೇವಲ ಗದಗ ಅಷ್ಟೇ ಅಲ್ಲ, ಸುತ್ತಲೂ ಗ್ರಾಮದಿಂದಲೂ ಕೂಡ ಅನೇಕ ಜನರ ಅವರ ಅಭಿಮಾನಿಗಳು ಇಲ್ಲಿ ನೆರೆದಿದ್ರು. ಅವರನ್ನ ಅಂದ್ರೆ ಲೈವ್ ಆಗಿ ನಾನು ಟಿವಿಯಲ್ಲಿ ನೋಡ್ತಾ ಇರ್ತೇವೆ, ಸಿನಿಮಾದಲ್ಲಿ ನೋಡ್ತೇವೆ, ಆದ್ರೆ ಅವರನ್ನ ಲೈವ್ ಆಗಿ ನೋಡಬೇಕು, ಅವರನ್ನ ಕಣ್ಣು ತುಂಬಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಜನ ಹರಿದು ಬಂದಿದ್ರು. ಈಗಲೂ ಕೂಡ ಕೆಲ ಜನರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತೇನೆ. ಮಾತಾಡಿಸಿ ನೋಡಿದ್ರೆ ಯಶ್ ಅವ್ರು ನೋಡಿದ್ರ
ಹಾಂ, ನೋಡಿದೆ ಸರ್.
ಹೆಂಗ ಒಂದ್ ರೀತಿ ಮಿಶ್ರ ಭಾವ, ಒಂದ್ ರೀತಿ ಊರ್ನಾಗಿನ ಮಕ್ಕಳನ್ನ ಕಳ್ಕೊಂಡಾರ, ಜೊತೆಗೆ ಯಶನ್ನು ನೋಡಿದ್ರೆ ಹೆಂಗ ಅನಿಸ್ತ್ರಿ?
ಹಾಂ ಸರ, ಚೆನ್ನಾಗಿ ಅನ್ಸುತ್ತೆ ಸರ. ಯಶ್ ಅಲ್ಲಿಂದ ಯಶ್ ಬಂದಿದ್ದಕ್ಕೂ ಸ್ವಲ್ಪ ಅಭಿಮಾನಿಗಳಿಗೆ ಏನೋ ಒಂದು ಖುಷಿ ಆಯಿತು. ಆದರೆ ಏನು ಮಾಡಬೇಕು, ದುಃಖದಿಂದ ಅವರು ಇದು ಮಾಡ್ತಾಯಿದ್ರು.
ದುಃಖದೊಳಗೆ ನೋಡ್ದಂಗ ಆತು.
ದುಃಖದೊಳಗೆ ಇದ್ದಾರೆ.
ಏನಂತೀರಿ ಯಶ್ ಅವ್ರು ನೋಡಿದ್ರೆ ಎಷ್ಟೊತ್ತನ ಗದ್ಲಿತ್ತು, ನೋಡಕ್ ಆತಿಲ್ರಿ?
ಸರ, ಭಾಳ ಭಾಳ ಗದ್ದಲ ಆಯಿತು ಸರ. ಹ್ಞೂ ಸರ್, ನೋಡೋಕೆ ಆಗಲಿಲ್ಲ ಸರ್.
ಮತ್ತಷ್ಟು ಅಭಿಮಾನಿಗಳು, ಪುಟಾಣಿ ಅಭಿಮಾನಿಗಳು ಕೂಡ ಇದ್ದಾರೆ, ಅವ್ರನ್ನೂ ಕೂಡ ಮಾತನಾಡಿಸ್ತೇನೆ.
ಗಿರೀಶ್ ಅವ್ರು ಕೊಟ್ಟಂತಹ ಕಿವಿ ಮಾತು, ಅದ್ರ ಬಗ್ಗೆ ಏನ್ ಹೇಳ್ತಾರೆ ಯುವಕರು?
ನೋಡಿದ್ರಿ
ಎಸ್, ನೋಡಿದೆ ಸರ್.
ಈಗ ಯಶ್ ಅವರು ಒಂದು ಸಂದೇಶನೂ ಕೊಟ್ಟು ಹೋದ್ರು, ಹುಚ್ಚ ಅಭಿಮಾನ ಬೇಡ ಅಂತ ಹೇಳಿ, ಏನ್ ಹೇಳ್ತೀರಿ ಇದಕ್ಕೆ?
ಹೌದು ಸರ್, ಇದೇ ಮೊದಲ ಬಾರಿಗೆ, ಇದೇ ಕೊನೆಯದಾಗಿ ಮಾಡಬೇಕಾಗಿದೆ. ಮತ್ತು ತಮ್ಮ ತಮ್ಮ ಜೀವನ ಬಗ್ಗೆ ಜವಾಬ್ದಾರಿಯನ್ನು ವಹಿಸಬೇಕು ಮತ್ತು ಮುಂದೆ ಬರುವ ಚಿತ್ರಗಳ ಮೇಲೆ ಈ ಮೂರು ಜನಕ್ಕೆ ಅರ್ಪಣೆ ಮಾಡಬೇಕೆಂದು ಕೇಳ್ಕೊಳ್ತೇನೆ.
ಅಲ್ಲ, ಒಂದು ಸಂದೇಶ ಮಾಡಿದ್ರಿ, ಸಂದೇಶ ಕೊಟ್ಟು ಹೋಗಿದ್ರು ಅಭಿಮಾನಿಗೆ ಬೆನ್ನತ್ ಬೇಡ್ರಿ ಗಾಡಿ ಮೇಲೆ, ಅದಕ್ಕೆ ಏನ್ ಹೇಳ್ತೀರಿ?
ಅದು ಅಭಿಮಾನ ಹೃದಯದಾಗಿರ್ಬೇಕು ಹೊರ್ತು ಅದನ್ನ ತೋರಿಸ್ಕೊಡ್ಬಾರ್ದು ಅಂತ ನಾ ಹೇಳ್ತೀನಿ ರೀ. ಇಷ್ಟು.
ಈಗ ಅವ್ರನ್ನ ಬರೋಬೇಕಾದ್ರು ಫಾಲೋ ಮಾಡಾಕತ್ತಿದ್ರಂತ ಜನ ಎಲ್ಲ ಕಿಕ್ಕಿರಿದ್ರು, ಇಲ್ಲೂ ನೋಡಿದ್ರಿ ನೀವು, ಹೆಂಗ್ ಏನ್ ಅನಿಸ್ತು ನಿಮ್ಗೆ ಜನ ಎಲ್ಲ ನೋಡಿ?
ಹ್ಞೂ ಹ್ಞೂ ಹಾಂ, ನೋಡಿ. ಅದನ್ನ ಎಕ್ಸ್ಪ್ರೆಷನ್ ಮಾಡೋಕ್ಕಾಗಲ್ಲ ರೀ. ಅಂದ್ರೆ ನಮ್ಮ ಹತ್ರ ನಾವು ಇಟ್ಕೊಂಡ್ವಿ ಅಂತಂದ್ರೆ ನಮ್ಮ ಯಾವುದೇ ರೀತಿ ಅನಾಹುತ ಆಗಬಾರ್ದು ಅಂತೇಳಿ ಅದನ್ನ ನಮ್ಮ ಹೃದಯದಾಗ ಇಟ್ಕೋಬೇಕು ಯಾವತ್ತು. ಅದನ್ನ ಹೊರಗೆ ತೋರಿಸ್ಬಾರ್ದು. ಇದ್ರೂ ಆಲ್ಮೋಸ್ಟ್ ನಮ್ಮ ಹತೋಟಿ ಒಳಗೆ ಇಟ್ಕೋಬೇಕು. ಬಟ್ ಏನಂತಾರೆ ರೀ ಅದು. ಹ್ಞೂ.
ಈಗ ಇಂತೆಲ್ಲ ಹುಚ್ಚ ಅಭಿಮಾನ ಬೇಡ, ಹಿಂದೆ ತಿರುಗಬೇಡ ಅಂತೆಲ್ಲ ಹೇಳಿದ್ರು, ಏನ್ ಹೇಳ್ತೀರಿ?
ಅದಕ್ಕೇನಿಲ್ಲ ಸರ್, ನಮ್ಮ ಇದ್ರಲ್ಲಿ ನಾವು ಹುಷಾರಲ್ಲಿರ್ಬೇಕು. ಈ ಥರ ಆಗಿರೋ ಘಟನೆ ಮತ್ತೆ ಮುಂದೆ ನಡಿಬಾರ್ದು. ಎಲ್ಲ ಅಭಿಮಾನಿಗಳಿಂದ ಏನು ಹೇಳಿ ಇಷ್ಟಪಡ್ಬೇಕಂದ್ರೆ ಹುಷಾರಾಗಿರ್ಬೇಕು. ಕಟೌಟ್ ಹಾಕ್ಸೋದಲ್ಲಿ ಪಕ್ಸಲ್ಲಿ ಕರೆಂಟ್ ಲೈನ್ ಮೇನ್ ನೋಡ್ಕೋಬೇಕು. ಅವ್ರ ಅಭಿಮಾನ ಒಳಗೆ ಇರ್ಲಿ ಸರ್, ಹೊರಗಡೆ ತೋರ್ಸೋಂಥ ಅವಶ್ಯಕತೆನಿಲ್ಲ. ಅವ್ರು ಹೆಂಗೆ ಅಂತ ಗೊತ್ತಾಗ ಸರ್, ಇಷ್ಟ ಅಂತ ಹೇಳ್ತೀನಿ.
ಕಟೌಟ್ ಎಲ್ಲ ಬೇಡ ಅಂತೇನು ಹೇಳಿದ್ರು, ಏನ್ ಹೇಳ್ತೀರಿ?
ಅವ್ರು ಹೇಳಿದ್ ಸರಿ ಆಯ್ತು ಸರ್. ಸರ್ ಇನ್ನೊಂದು, ಅವರು ಇಲ್ಲಿ ಬಂದ ಅಭಿಮಾನಿಗಳಿಗೆ ಸಾಂತ್ವನ ಹೇಳಿ ಹೋಗಿದ್ದು ಅದೊಂದು ದೊಡ್ಡ ದೊಡ್ಡ ವಿಷಯ ಸರ್. ಅದು ಹೇಳ್ರಿ, ಮಾತಾಡ್ರಿ, ಮಾತಾಡ್ರಿ.
ಏನ್ ಹೇಳ್ತೀರಿ ನೀವೇನ್ ಹೇಳ್ತೀರಿ? ಇನ್ನು ಕೆಲ ಅಭಿಮಾನಿಗಳಿದ್ದಾರೆ, ಅವ್ರನ್ನೂ ಕೂಡ ಮಾತನಾಡಿಸ್ತೇನೆ. ನೋಡಿದ್ರೆ ಯಶ್ ಅವ್ರನ್ನ
ಮಾತಾಡ್ರಿ ಯಜಮಾನ್ರಿ.
ನಾವು ಪರಸ್ಥಳದಿಂದ ಬಂದವ್ರು ಹಿಂಗಾಗೈತೆ ಅಂತ ನೋಡಿ ಇಷ್ಟೊತ್ತಿನಾಗ ಇಲ್ಲಿಗೆ ಬರ್ಬೇಕಾರ ಏನೋ ಒಂದು ಅನಾಹುತ, ದೊಡ್ಡ ಅನಾಹುತ ಕಾಣತ್ತಲ್ಲ. ನಾವು ಒಟ್ಟು ಹೋಗಿ ನೋಡ್ಯಾರ ಬಂದ್ರಕ್ಕಂತ ಬಂದ್ವಿ. ಆಗಬಾರ್ದೈತಿ ಅನಾಹುತ, ದೊಡ್ಡ ಅನಾಹುತ ಅದು. ಈ ಊರು ಚಿಕ್ಕ ಬಳಗದ.
ಎಲ್ಲ ಯುವಕರ ಕಿವಿ ಮಾತು ಹೇಳುವಾಗಾರ, ಅದಕ್ಕೇನ್ ಹೇಳ್ತೀರಿ? ಇಂಥ ಎಲ್ಲ ಹುಚ್ಚ ಅಭಿಮಾನ ಬೇಡ ಅಂತ ಹೇಳಿ ಕಿವಿ ಮಾತು ಹೇಳ್ಯಾರ.
ಹೌದು, ಇವತ್ತಿನ ಪೀಳಿಗೆ ಹಂಗಿಲ್ಲ. ನಾವು ಅದನ್ನ ಮಾಡತ್ತೀರಿ ಅನ್ನೋದ್ರ ನಾನು ಮಾಡ್ಬೇಕಂತೇಳಿ ಮಾಡ್ಯಾರ ಪಾಪ ಅವ್ರು. ಹಿಂಗಾಗಿ ಸಾಯ್ಬೇಕಂತ ಏನು ಇದ್ದಿದ್ದಿಲ್ಲ ಅಲ್ಲ ಅದು. ಮತ್ತು ಹಿಂಗಾಗೋದಕ್ಕೆ ದುರ್ಘಟನೆ ಜರುಗೈತಿ, ಏನು ಮಾಡೋಕತ್ತ?
ನೀವು ಯಾರ ಅಭಿಮಾನಿ ರೀ?
ನಾವು ಅಭಿಮಾನಿಯರಲ್ಲ, ಯಜಮಾನ್ರು ನಾವು. ಇವ್ರ ಅಭಿಮಾನಿನಲ್ಲ, ಅವ್ರ ಅಭಿಮಾನಿನಲ್ಲ, ನೋಡಕ್ಕಂತ ಬಂದಾರ ನಾವು. ಅಭಿಮಾನಿ ಬಳಗ ಇದು ನಮ್ಮ ಕುಟುಂಬದೂರು. ನಮಗೂ ಒಂದು ನಮೂನಿ ಕೆಟ್ಟ ನಿಷ್ಠೆ. ಇಷ್ಟೊತ್ತಿನಾಗ ಗಾಡಿ ತೊಗೊಂಡು ಕರ್ಕೊಂಡು ಹೆಸರಿಂದ ಬಂದು ಒಬ್ಬರನ್ನ ಕರ್ಕೊಂಡು ಇಲ್ಲಿಗೆ ಬಂದಾನೆ. ಹಾಂ, ಮತ್ತು ಅವ್ರು ಹೋಗೇ ಬಿಟ್ಟಿದ್ರು, ಮತ್ತು ಇವರು ಹೋಗೇ ಬಿಟ್ರೆ ಪಾಪ ಅವ್ರಿಗೆ ಅನಾಹುತ ಆಗಬಾರ್ದಿತ್ತಿದು. ತಾಯಿ ತಂದೆ ದುರ್ದೈವ ಪಡ್ಕೊಂಡು ಹೊತ್ನ್ಯಾಗ ಏನು ಮಾಡೋಕ್ಕಾಕತಿ? ಏನು ಮಾಡೋಕ್ಕಾಗಲ್ಲ, ದೈವ ಕೆಟ್ಟಿದ್ದು ಹೊತ್ನ್ಯಾಗ.
ಯಾರಾದ್ರು ಅನ್ಸಿಕೆ ಇದ್ರೆ ಹೇಳ್ರಿ ಏನ್ರ.
ಇದು ಅಭಿಮಾನಿಗಳ ಮಾತಾಗಿದೆ. ಅಂದ್ರೆ ಏನು ಯಶ್ ಅವರು ಕಿವಿ ಮಾತನ್ನ ಹೇಳಿದರು ಸರಿಯಾಗಿದೆ. ಅಂದ್ರೆ ಯಾವುದೇ ರೀತಿ ಅತಿರೇಕದ ಅಭಿಮಾನ ಸಲ್ಲದು ಅನ್ನೋ ಏನು ಯಶ್ ಮಾತು ಹೇಳಿದ್ದಾರೆ, ಅದನ್ನ ಪರಿಪಾಲಿಸಬೇಕು, ಯುವಕರು ಇದನ್ನ ನಡಿಬೇಕು ಅನ್ನೋ ಮಾತನ್ನ ಇಲ್ಲಿಯ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ.
Yes yes, thank you, thank you Girish ತಮ್ಮ ಮಾಹಿತಿಗಾಗಿ. ಮೂವರು ಯುವಕರ ಮನೆಗೆ ಭೇಟಿ ಕೊಟ್ಟಂತಹ ನಟ ಯಶ್ ಕುಟುಂಬಸ್ಥರ ಜೊತೆ ಮಾತನಾಡಿದ್ರು, ಸಾಂತ್ವನ ಹೇಳಿದ್ರು, ಅವರ ಜೊತೆ ಸದಾ ಇರ್ತೀನಿ ಅನ್ನುವಂತಹ ಭರವಸೆಯನ್ನ ನೀಡಿದ್ರು ಯಶ್. ಜೊತೆಗೆ ಈ ರೀತಿಯ ಕೆಲಸಗಳು ಮುಂದಿನ ದಿನಗಳಲ್ಲಿ ಆಗಬಾರ್ದು. ಪ್ರತಿ ವರ್ಷ ಕೂಡ ಬರ್ತ್ಡೇ ಬಂತು ಅಂತಂದ್ರೆ ಭಯ ಆಗತ್ತೆ, ಯಾಕಾದರೂ ಬರ್ತ್ಡೇ ಬರುತ್ತಪ್ಪ ಅಂತ ನನ್ನ ಮೇಲೆ ನನಗೆ ಅಸಹ್ಯ ಆಗುತ್ತೆ. ಯಾಕಂತಂದ್ರೆ 2019ರಲ್ಲೂ ಕೂಡ ಇಂತಹ ಘಟನೆ ಆಯಿತು. ಓರ್ವ ಅಭಿಮಾನಿ ಯಶ್ ಅವ್ರನ್ನ ನೋಡಲೇಬೇಕು ಅಂತ ಬಂದಂತಹ ಸಂದರ್ಭ ಆತನಿಗೆ ಯಶ್ ನೋಡೋದಕ್ಕೆ ಆಗೋದಿಲ್ಲ. ಆಗ ಪೆಟ್ರೋಲ್ ಮೈ ಮೇಲೆ ಸುರಿದುಕೊಂಡು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾನೆ. ಅದನ್ನು ಕೂಡ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾರೆ ಯಶ್. ನೀವೆಲ್ಲಿರ್ತೀರೋ ಅಲ್ಲಿಂದಲೇ ನಮಗೆ ಹರಿಸಿ, ನಮಗೆ ನಿಮ್ಮ ವಿಶ್ ತಲುಪುತ್ತೆ. ದಯವಿಟ್ಟು ಇಂಥ ಹುಚ್ಚಾಟಗಳನ್ನು ಮಾಡಬೇಡಿ. ಬ್ಯಾನರ್ ಕಟ್ಟೋದು, ಅದರಿಂದ ನಾವು ಖುಷಿ ಪಡ್ತೀವಿ ಅನ್ನೋದು ಸುಳ್ಳು.
ನೀವು ನಿಮ್ಮ ಮನೆಯ ಆಧಾರ ಸ್ತಂಭವಾಗಿರ್ತೀರಿ, ನಿಮ್ಮ ಬದುಕಿನಲ್ಲಿ ತಾವು ಬೆಳಿಬೇಕು, ಇದನ್ನು ನೋಡಿನೇ ನಾವು ಖುಷಿ ಪಡ್ತೀವಿ, ಅದು ನಮಗೆ ಒಂದು ದೊಡ್ಡ ಗಿಫ್ಟ್ ಆಗತ್ತೆ. ಅದನ್ನು ಬಿಟ್ಟು ಈ ರೀತಿಯ ಅನಾಹುತಗಳನ್ನು ಮಾಡಿಕೊಂಡು ಪ್ರಾಣ ಕಳ್ಕೊಳ್ಳೋದು, ಹುಚ್ಚಾಟಗಳನ್ನು ಮಾಡೋದು ಇದು ಸರಿಯಲ್ಲ ಅನ್ನುವಂಥ ಮೆಸೇಜನ್ನು ಈ ಸಂದರ್ಭದಲ್ಲಿ ನಟ ಯಶ್ ಅವರು ಕೊಟ್ಟಿದ್ದಾರೆ. ಸೂರಣಗಿ ಗ್ರಾಮದಲ್ಲಿ ಮೂವರು ಯಶ್ ಫ್ಯಾನ್ಸ್ ದುರ್ಮರಣದ ಹಿನ್ನೆಲೆಯಲ್ಲಿ ಗ್ರಾಮಕ್ಕೆ ಯಶ್ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲ ಇಕ್ಕೆಲೆಗಳಲ್ಲಿ ಜನ ಸೇರಿದ್ರು ಯಶನ್ನ ನೋಡಬೇಕು ಅನ್ನುವಂತಹ ಆಸೆಯಿಂದ. ನಟ ಯಶ್ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಅವರ ಬರ್ತ್ಡೇಯನ್ನ ಸೆಲೆಬ್ರೇಟ್ ಮಾಡಬೇಕು ಅಂತ ಸೂರಣಗಿ ಗ್ರಾಮದ ಯುವಕರು ನಿನ್ನೆ ರಾತ್ರಿ 25 ಅಡಿ ಎತ್ತರದ ಕಟೌಟ್ ಅನ್ನ ಕಟ್ಟೋದಕ್ಕೆ ಹೋಗಿ ಅದರಲ್ಲಿ ಮೂವರು ಯುವಕರು ಪ್ರಾಣ ಕಳೆದುಕೊಳ್ತಾರೆ. ಈ ಹಿನ್ನೆಲೆಯಲ್ಲಿ ನಟ ಯಶ್ ಇವತ್ತು ಗ್ರಾಮಕ್ಕೆ ಭೇಟಿಯನ್ನ ಕೊಟ್ಟರು. ಮೃತಪಟ್ಟಂತಹ ಯುವಕರ ಮೂವರು ಯುವಕರೇನಿದ್ದಾರೆ ಅವರ ಮನೆಗಳಿಗೆ ತೆರಳಿದ್ರು, ಕುಟುಂಬಸ್ಥರ ಜೊತೆಗೆ ಮಾತನಾಡಿದ್ರು, ಅವರನ್ನ ಸಂತೈಸಿದ್ರು, ಅವರ ಜೊತೆ ಸದಾ ಇರುವುದಾಗಿ ಭರವಸೆಯನ್ನ ನೀಡಿದ್ರು ನಟ ಯಶ್. ಈ ವಿಷಯ ತಿಳಿತಾ ಇದ್ದ ಹಾಗೇನೆ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಂತಹ ನಟ ಯಶ್ ತಮ್ಮ ಶೂಟಿಂಗನ್ನು ಪೋಸ್ಟ್ಪೋನ್ ಮಾಡಿ ಅಲ್ಲಿಂದಲೇ ಹುಬ್ಬಳ್ಳಿಗೆ ಹೊರಟು ಬಂದರು. ಹುಬ್ಬಳ್ಳಿಯ ಏರ್ಪೋರ್ಟ್ಗೆ ವಿಶೇಷ ವಿಮಾನದಲ್ಲಿ ಬಂದಿಳಿದಂತಹ ನಟ ಯಶ್ ಅಲ್ಲಿಂದ ರಸ್ತೆ ಮಾರ್ಗವಾಗಿಯೇ ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮಕ್ಕೆ ಬಂದರು. ಮೂವರು ಯುವಕರ ಮನೆಗೂ ಕೂಡ ಭೇಟಿಯನ್ನ ಕೊಟ್ಟು ಕುಟುಂಬಸ್ಥರ ಜೊತೆ ಮಾತನಾಡಿದ್ರು, ಅವರ ನೋವಿನಲ್ಲಿ ಭಾಗಿಯಾದರು, ಅವರನ್ನ ಸಂತೈಸಿದ್ರು. ತನ್ನಿಂದಾಗುವ ಎಲ್ಲ ಸಹಾಯವನ್ನ ಮಾಡೋದಾಗಿ ಈ ಸಂದರ್ಭದಲ್ಲಿ ಅವ್ರಿಗೆ ಭರವಸೆಯನ್ನ ಕೊಟ್ಟರು. ಕುಟುಂಬದ ಸದಸ್ಯರನ್ನ ಭೇಟಿಯಾಗಿ ಬಂದ ನಂತರ ಮಾಧ್ಯಮದ ಮುಂದೆ ಮಾತನಾಡ್ತಾ ಯಶ್ ಹೇಳಿದ್ದು, ಈ ರೀತಿಯ ಅಭಿಮಾನ ಖಂಡಿತವಾಗ್ಲೂ ಬೇಡ, ಪ್ರತಿ ಬಾರಿಯೂ ಕೂಡ ಬರ್ತ್ಡೇ ಅಂತ ಬಂದರೆ ಭಯ ಆಗತ್ತೆ, ನನ್ನ ಮೇಲೆ ನನಗೆ ಅಸಹ್ಯ ಆಗತ್ತೆ, ಯಾಕಂತಂದರೆ ಪ್ರತಿ ವರ್ಷವೂ ಈ ರೀತಿಯ ಘಟನೆಗಳಾಗ್ತಾ ಇದ್ರೆ ಹೇಗೆ? ಅಭಿಮಾನಿಗಳು ಎಲ್ಲಿರ್ತಾರೋ ಅಲ್ಲಿಂದಲೇ ನಮಗೆ ವಿಶ್ ಮಾಡಿದ್ರೆ, ಹರಿಸಿದ್ರೆ ಅದು ನಮ್ಗೆ ತಲುಪುತ್ತೆ ಅಂತ ಹೇಳ್ತಾರೆ. ಈ ಬಗ್ಗೆ ಮೃತ ನವೀನ್ ಅವರ ತಾಯಿ ಮುತ್ತಮ್ಮ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಅಮ್ಮ, ನಿಜಕ್ಕೂ ಕೂಡ ತಮ್ಮ ನೋವಿನಲ್ಲಿ ಭಾಗಿಯಾಗೋದಕ್ಕೆ ಅಂತಲೇ ಇವತ್ತು ನಟ ಯಶ್ ಅವರು ಬಂದರು. ಏನು ಹೇಳಿದ್ರು, ಆ ಕ್ಷಣ ಹೇಗಿತ್ತು?
ಏನು ಹೇಳಿದ್ರಂತಮ್ಮ?
ಇಲ್ಲಿ ಹೇಳ್ರಿ.
ಅಲ್ಲಿ ಏನು ಹೇಳಿದ್ರಮ್ಮ ಅವರು?
ಗೆಳೆಯರ ನಮ್ಮ ತಂಗಿ
ಓಕೆ ಅಮ್ಮ, ಅಕ್ಕ ನೀವು ನಾವು ಅವ್ರ ತಂಗಿ ಆಗ್ಬೇಕು, ಸಿಸ್ಟರ್ ಆಗ್ಬೇಕಂತ.
ಹಲೋ ಹಲೋ
ನವೀನ್ ಅವರ ಸಹೋದರಿ ಈಗ ನಮ್ಮ ಜೊತೆ ಲೈವ್ ಕನೆಕ್ಟೆಡ್ ಇದ್ದಾರೆ.
ನಾವು ಅವ್ರ ತಂಗಿ ಆಗ್ಬೇಕಂತ.
ಅಮ್ಮ ನಮಸ್ತೆ.
ಸರ್ ಚಿಕ್
ಯಶ್ ಅವರು ಮನೆಗೆ ಬಂದರು, ಏನು ಹೇಳಿದ್ರು, ಯಾವ ರೀತಿ ಸಾಂತ್ವನ ಮಾಡಿದ್ರು, ಭರವಸೆ ಏನು ಕೊಟ್ಟರು?
ನಮಸ್ತೆ ಹೇಳಿದ್ರು ಮೇಡಮ್.
ಹ್ಮ್
ನಾವು ಹೇಳಿದ್ವಿ ಮೇಡಮ್, ಸರ ನಿಮ್ಮ ಅಭಿಮಾನಿ ಈ ಥರ ಈ ಪತೆ ಘಟನೆ ಮಾಡ್ಕ್ಯಾನ ಸರ, ಏನು ಮಾಡನ್ರಿ ಸರ, ಬ್ಯಾನರ್ ಹಾಕಕ್ ಹೋಗಿ ಹಿಂಗೆ ಮಾಡ್ಕ್ಯಾನನ್ರಿ ಸರ, ಕರೆಂಟ್ ಹಿಡ್ದು. ಇದಕ್ಕೇನ್ರಿ ಸರ, ನಮ್ಮ ಮನೆ ನಡ್ಸವ್ನ ಅವನ ರೀ ಸರ, ಅವನ ಹೋಗಿದ್ಮೇಲೆ ನಮ್ಮದು ಏನೈತ್ರಿ ಸರ ಅಂದೀವ್ರಿ ಸರ. ಹೌದಮ್ಮ, ನಿಮ್ಮ ಮಗ ಅಲ್ಲಮ್ಮ, ನಮ್ಮ ಮನೆಯಲ್ಲಿ ಒಬ್ಬ ಅವನು, ನಮಗೂ ದುಃಖ ಇದೆ ಅಮ್ಮ. ಆದ್ರೆ ಅವ್ರನ್ನ ಹಂಗೆ ಮಾಡ್ಕೆ ಅಂತಂದು ಹೇಳೋಕ್ಕಾಗಲ್ಲಮ್ಮ. ನಾವು ಹುಚ್ಚು ಹುಚ್ಚು ಅಭಿಮಾನಿ ಅಮ್ಮ ಅವರು ಹುಚ್ಚು ಹುಚ್ಚು ಮಾಡಕ್ಕೆ ಹೋಗಿ ಹಂಗೆ ಮಾಡ್ಕೊಂತಾರಮ್ಮ. ನಾವೇನು ಮಾಡೋಣಮ್ಮ, ನಿಮ್ಗೆ ಪರಿಹಾರ ನೀಡ್ತಾನೆಮ್ಮ, ತಾಯಂದ್ರೆ ಚೆನ್ನಾಗಿ ನೋಡ್ಕೆ ಅಂತಂದು ಹೇಳಿದ್ರಮ್ಮ. ಎಲ್ಲ ಹೇಳಿದ್ರಿ ಸರ. ಸರ್ ಹೇಳಿ ಹೋದ್ರಿ.
ಹ್ಮ್ ಹ್ಮ್ ಅಲ್ಲ, ಈ ಸಂದರ್ಭದಲ್ಲಿ ಯಶ್ ಅವ್ರ ಮನೆಗೆ ಬಂದರು, ನಿಮ್ಮ ನೋವಿನಲ್ಲಿ ಅವರು ಕೂಡ ಭಾಗಿಯಾದರು. ನಿಜಕ್ಕೂ ಕೂಡ ಈ ರೀತಿ ಯುವಕರು ಹುಚ್ಚಾಟ ಮೆರೆಯೋದ್ರಿಂದ ಅವ್ರ ಕುಟುಂಬಸ್ಥರೇ ಅಲ್ವಾ ಇದನ್ನು ಅನುಭವಿಸೋದು? ಆ ನೋವು ತಂದೆ ತಾಯಂದ್ರಿಗೆ, ಸಹೋದರ ಸಹೋದರಿಯರಿಗೆ ಅಲ್ವಾ?
ಹೌದು ಸರ್, ಅವ್ರು ಮೇಡಮ್ ನಾವು ಗೊತ್ತಿದ್ದಿದ್ದಿಲ್ಲ ಮೇಡಮ್, ಅವ ಅಲ್ಲಿ ಬ್ಯಾನರ್ ಹಾಕಕ್ಕೆ ಹೋಗ್ತಾನ ಅನ್ನೋದು ಗೊತ್ತಿದ್ದಿದ್ರೆ ನಾವು ತಡಿತಿದ್ವಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಮಗೆ ಗೊತ್ತಿಲ್ಲ ಮೇಡಮ್, ಅವ್ರು ರಾತ್ರಿ 12 ಗಂಟೆ ಸುಮಾರು ಹೋಗಿ ಇದನ್ನ ಮಾಡ್ಕೊಂಡಾರ ಮೇಡಮ್.
ಹ್ಮ್ ಅಲ್ಲೀಗ ಯಶ್ ಅಭಿಮಾನಿ ತಮ್ಮ ತಮ್ಮ
ನಮಗೆ ಗೊತ್ತಿದ್ರೆ ನಾವು ತಡಿತಿದ್ವಿ.
ಅಲ್ಲ, ಯಶ್ ಅಭಿಮಾನಿ ತಮ್ಮ ತಮ್ಮ ಪ್ರತಿ ವರ್ಷವೂ ಕೂಡ ಬರ್ತ್ಡೇ ಬಂದಾಗ ಇದೇ ರೀತಿನ ಅವ್ರು ಕಟೌಟ್ ಕಟ್ಟೋದು, ಸೆಲೆಬ್ರೇಟ್ ಮಾಡೋದಾಗಿತ್ತು.
ಹಾಂ ಮೇಡಮ್, ಹೌದು ಹೌದು ಮೇಡಮ್, ಇದೇ ರೀತಿನ ಕಟ್ತಿದ್ರು ಮೇಡಮ್.
ಹ್ಮ್
ಈ ಸಲ ಆ ಕಟೌಟ್ ಬಿಟ್ಟು ಮುಂದಕ್ಕೆ ಕಟ್ಟಕ್ಕೆ ಹೋಗಿ ಮೇನ್ ಲೈನ್ಲಿಂತ್ರ ಹಿಂಗೆ ಆಗೈತೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ವರ್ಷ ಕಟ್ಟಲ್ಲಿ ಕಟ್ಟಿದ್ರೆ ಏನಾಕಿದ್ದಿಲ್ಲ ಮೇಡಮ್. ಆ ಕಟೌಟ್ ಬಿಟ್ಟು ಮುಂದಕ್ಕೆ ಕಟ್ಟಕ್ಕೆ ಹೋಗ್ಯಾರ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಎಲ್ಲರಿಗೆ ಸರ್ಪ್ರೈಸ್ ಕೊಡ್ಬೇಕಂತ ತಮ್ಮದ ಸರ್ಪ್ರೈಸ್ ಆಗಿ ಹೋತ್ ಮೇಡಮ್.
ನಿಜ ನಿಜ. ಅಲ್ಲ, ಈಗ ನಿಮ್ಗೆ ಹೇಳಿ ಹೋಗಿದ್ನಾ ಊಟ ಮನೆಯಿಂದ ಊಟ ಮಾಡಿಕೊಂಡು ನಾವು ಹಿಂಗೆ ಸೆಲೆಬ್ರೇಟ್ ಮಾಡಬೇಕು, ಅದಕ್ಕೆ ಬ್ಯಾನರ್ ಕಟ್ಟಬೇಕು ಅಂತ ಹೇಳಿ ಹೋಗಿದ್ನಾ ನಿಮ್ಮ ತಮ್ಮ?
ಹೌದು ಮೇಡಮ್.
ಇಲ್ಲ ಮೇಡಮ್, ಇಲ್ಲ ಮೇಡಮ್.
ಹ್ಮ್
ನಾವು ಅವ ಹೇಳಿದ್ರು ನಾವು ಹೇಳ್ತಿದ್ವಿ ಬ್ಯಾಡಪ್ಪ ಮಕ್ಕ ಅಂತಂದು ಹೇಳ್ತಿದ್ವಿ ರೀ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಮಗೆ ಹೇಳಿ ಅಲ್ಲ ಮೇಡಮ್, ಹೊರಗೆ ಮಕ್ಕೊಂಡಿದ್ದ, ಹೊರಗೆ ಹೋಗ್ಬಿಟ್ಟಾನ ಮೇಡಮ್.
ಹ್ಮ್
ನಮಗೆ ಗೊತ್ತನೇ ಇಲ್ಲ ಎಸ್ನವ್ರದ್ದು ಬರ್ತಡೇ ಐತೆ ಅನ್ನೋದು ಗೊತ್ತನೇ ಇಲ್ಲ ಮೇಡಮ್. ಅವ್ರವ್ರ ಒಳ ಒಳಗೆ ಫ್ರೆಂಡ್ಸ್ಗಳು ಮಾತಾಡ್ಕ್ಯಂದು ಅವ್ರು ವರ್ಷ ಮಾಡ್ತಿದ್ರಲ್ಲ ಹಂಗೆ ಮಾಡ್ಯಾರ ಮೇಡಮ್.
ಹ್ಮ್ ಎಷ್ಟು ಜನ ಇದ್ರು ಆ ಬ್ಯಾನರ್ ಕಟ್ಟಕ್ಕೆ ಹೋದ್ರಲ್ಲ ಹುಡುಗರು, ಎಷ್ಟು ಜನ ಇದ್ರು?
6 ಜನ ಇದ್ದಾರೆ ಮೇಡಮ್.
6 ಜನ, ಎಲ್ಲರೂ ಸ್ನೇಹಿತರೆ.
6 ಜನ ಇದ್ರು ಮೇಡಮ್. ಎಲ್ಲರೂ ಸ್ನೇಹಿತರೆ, ಗೆಳೆಯರು ಮೇಡಮ್.
ಹ್ಮ್ ಹ್ಮ್ ಪ್ರತಿ ವರ್ಷನೂ ಈ 6 ಜನನೇ ಬ್ಯಾನರ್ ಕಟ್ಟೋದಾ?
ಹ್ಞೂ ಮೇಡಮ್, ಇವರೇ ಕಟ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಇನ್ನೂ ಜಾಸ್ತಿ ಜನ ಕೂಡ್ತಿದ್ರು. ಅವ್ರವ್ರು ಎಲ್ಲ ಕೆಲ್ಸಕ್ಕೆ ಹೋಗ್ಬಿಟ್ಟಾರ.
ಹ್ಮ್ ಹ್ಮ್
ಇವ್ರಷ್ಟ ಇಲ್ಲಿ ಊರಾಗ ಇದ್ದಿದ್ದು, ಇವ್ರಷ್ಟ ಮಾಡಿದ್ರು.
ಹ್ಮ್
ಈಗ ಹಿಂಗೆ ಮಾಡ್ಕೊಂಡ್ರು ಜನ್ಮಕ್ಕೆ ಕೂತು ತೊಗೊಂಬಂದ್ಕಂದ್ರು, ತಮ್ಮ ಜನ್ಮನ ತಾವು ಕಳ್ಕೊಂಡ್ರು.
ಹ್ಮ್ ನವೀನ್ ಏನ್ ಮಾಡ್ತಾ ಇದ್ದಮ್ಮ? ಕೆಲಸ ಏನ್ ಮಾಡ್ತಾ ಇದ್ದಿದ್ದು?
ನವೀನ ರೋಡಿನ ಕೆಲ್ಸಕ್ಕೆ ಹೋಗಿದ್ರಿ, ಹೊಲ ಮನೆ ಕೆಲಸ ಮಾಡ್ತಿದ್ರಿ.
ಹ್ಮ್ ಹ್ಮ್ ಅವನ ಫ್ರೆಂಡ್ಸು ಈಗ ಹನುಮಂತು ಮತ್ತೆ ಮುರಳಿ ಅವ್ರೇನ್ ಮಾಡ್ತಾ ಇದ್ರು?
ಹ್ಞೂ ಮೇಡಮ್, ಕೆಲ್ಸಕ್ಕೆ ಹೋಗಿ ಮನ್ತನ ನಡೆಸ್ತಿದ್ ಮೇಡಮ್. ಅವರು ಇದೆ ಮೇಡಮ್, ಇವರು ಸೇಮ್ ಮೂವರು ಅದನ್ನು ಮಾಡ್ತಿದ್ರು ಮೇಡಮ್.
ಹ್ಮ್ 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 ಅವರೆಲ್ಲರೂ ಪ್ಲ್ಯಾನ್ ಮಾಡ್ಕೊಂಡೆ ಈ ರೀತಿ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು, ಬ್ಯಾನರ್ ಕಟ್ಟಬೇಕು ಅಂತ ಮೊದಲೇ ಪ್ಲ್ಯಾನ್ ಆಗಿತ್ತು. ಅದು ನಿಮ್ಗೆ ಯಾರಿಗೂ ಗೊತ್ತಿರಲಿಲ್ಲ.
ಗೊತ್ತಿಲ್ಲ ಮೇಡಮ್, ಅವ್ರವ್ರ ಮಾತಾಡ್ಕೊಂಡಾರ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಿನ್ನೆ ಎಲ್ಲ ಹೋಗಿ ಅಡವಿಗೆ ಹೋಗಿ ಇವನ್ನ ಕಟಾವು ಕೋಲು ಕಟಾವು ಮಾಡ್ಕೊಂಬಂದು ಅವನ್ನೆಲ್ಲ ಹುಗ್ದಾರ ಮೇಡಮ್.
ಹ್ಮ್
ಹುಗಿದು ಅವೆಲ್ಲ ಕಬ್ಬಿಣದ್ದು ಅದು ಈ ಚಕ್ ಚಕ್ ಕಬ್ಬಿಣದ್ದು ಹಿಡ್ಕೊಂಡು ಹಿಂಗೆ ಹಾಕಕ್ಕೆ ಹೋಗ್ಯಾರ ಮೇಡಮ್. ಆವಾಗ ಮೇಲೆ ನಿಂತ್ರ ಇದಾಗೈತೆ ಮೇಡಮ್.
ಹ್ಮ್ ಹ್ಮ್ ನಿಮ್ಮ ಅವ್ರಿಗೆ ಶಾಕ್ ಹೊಡಿತಲ್ಲ, ಆವಾಗಲೇ ನಿಮ್ಗೆ ವಿಷಯ ಮುಟ್ತಾ ಬಂದು?
ಶಾಕ್ ಹೊಡೆದು ಎಲ್ಲಾರು ಬಿದ್ದಿದ್ರು ಮೇಡಮ್.
ಹ್ಮ್
ಹೊಯ್ಕೆನದು ಬಡ್ಕಣದು ಮಾಡೋದು ನೋಡಿ ನಾವೆಲ್ಲರೂ ಓಡಿ ಹೋಗ್ಯೇವು ಮೇಡಮ್.
ಎಷ್ಟು ದೂರ ನಿಮ್ಮ ಮನೆಯಿಂದ?
ದೂರ ಸ್ವಲ್ಪ ಮೇಡಮ್, ಸ್ವಲ್ಪ ಐತೆ ಮೇಡಮ್.
ಅವ್ರು ಕಿರ್ಚಿದ್ದೆಲ್ಲ ನಿಮ್ಗೆ ಕೇಳಿಸಿದೆ?
ಹ್ಞೂ ಮೇಡಮ್, ಅವರೆಲ್ಲ ಹತ್ತಿದ್ದು ಎಲ್ಲ ಕಿರ್ಚಿದ್ದು ಕೇಳಿದ್ರು ಮೇಡಮ್.
ಹ್ಮ್
ಹೊಯ್ಕೆನದು ಬರ್ಕಣದು ಮಾಡೋದು ಓಡಾಡೋ ಕದ ತೆಗೆದು ಹೋಗಿ ನೋಡೆ ಮೇಡಮ್.
ಹ್ಮ್ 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 ಇವತ್ತು ಯಶ್ ಬಂದು ಹೇಳಿದ ಏನು ಗೊತ್ತಾ, ಅವ್ರು ಹೇಳಿದ್ರು, ಈ ರೀತಿ ಕಟೌಟ್ ಕಟ್ಟೋದ್ರಿಂದ ನಾವು ಯಾರೂ ಕೂಡ ಖುಷಿ ಆಗಲ್ಲ, ನಾವು ನೀವೆಲ್ಲಿರ್ತೀರೋ ಅಲ್ಲಿಂದ ಬಂದು ಹರಿಸಿ, ನಮ್ಗೆ ನಿಮ್ಮ ವಿಶ್ ತಲುಪುತ್ತೆ, ನಾವು ಖುಷಿ ಆಗ್ತೀವಿ, ಆಧಾರ ಸ್ತಂಭ ಆಗಿರ್ತೀರಿ ಮನೆಗಳಿಗೆ. ಈ ರೀತಿ ಹುಚ್ಚಾಟ ಮಾಡೋದ್ರಿಂದ ನಿಮ್ಮ ಪ್ರಾಣ ಕಳ್ಕೊಳ್ಳೋದ್ರಿಂದ ನಮಗೂ ಕೂಡ ಬೇಸರ ಅಂತ ಹೇಳಿದ್ರು. ಏನು ಹೇಳ್ತಿರ್ತಾವ್?
ಹೌದು ಮೇಡಮ್, ಹೇಳಿದ್ರು.
ಹ್ಮ್ ಹ್ಮ್
ನಾವು ಅವ್ರಿಗೆ ಕಟಾವು ಕಟ್ ಅಂತಂದು ಹೇಳಂಗಿಲ್ವಾ?
ಹ್ಮ್
ಅವ್ರು ಹುಚ್ಚ ಅಭಿಮಾನಿ, ಹುಚ್ಚು ಹುಚ್ಚು ಮಾಡ್ಕ್ಯಂದು ನಮ್ಮ ಪ್ರೀತಿಗೆ ಇದನ್ನು ಮಾಡಿ ಹೋಕ್ಕಾರ ಮೇಡಮ್ ಅಂತಂದು ಹೇಳಿದ್ರು ಮೇಡಮ್.
ಹ್ಮ್ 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 ಏನು ಹೇಳ್ತೀರಿ ಎಲ್ಲ ಯುವಕರಿಗೆ ಅಮ್ಮ ಈ ಸಂದರ್ಭದಲ್ಲಿ?
ಹುಚ್ಚ ಅಭಿಮಾನಿ ಮೇಡಮ್ಮರವರು ಅಂತಂದು ಹೇಳಿದ್ರು. ಏನು ಹೇಳ್ಬೇಕು ಮೇಡಮ್, ನಮ್ಮ ಮಗನ ಕಳ್ಕೊಂಡಿದ ಮೇಲೆ ಏನು ಹೇಳ್ಬೇಕು ಮೇಡಮ್ ನಾವು?
ಅಲ್ಲ, ನಿಮ್ಮ ಮಗ ಅಂತೂ ಈಗ ವಾಪಸ್ ಬರಲ್ಲ. ಈ ರೀತಿ ಹುಚ್ಚು ಅಭಿಮಾನ ಇಟ್ಕೊಂಡಿರ್ತಾರಲ್ಲ ಯುವಕರು, ಬ್ಯಾನರ್ ಕಟ್ಟೋದು, ಯಶನ್ನ ನೋಡೋದಕ್ಕಾಗ್ಲಿಲ್ಲ ಅಂತಂದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಅಂಥವ್ರಿಗೆ ಏನು ಬುದ್ಧಿವಾದ ಹೇಳ್ತೀರಿ?
ಅದು ಏನು ಮೇಡಮ್, ನಾವು ಹೇಳ್ತೇವೆ ಮೇಡಮ್, ಇಂಥ ಎಲ್ಲ ಹುಚ್ಚು ಹುಚ್ಚು ಇದನ್ನು ಮಾಡಕ್ಕೆ ಹೋಗ್ಬೇಡ್ರಪ್ಪ, ತಂದೆ ತಾಯಿ ಹೊಟ್ಟೆ ಉರ್ಸಕ್ಕೆ ಹೋಗ್ಬೇಡ್ರಪ್ಪ, ಚೆಂದಾಗಿ ನಿಮ್ಮ ಪ್ರೀತಿ ನಿಮ್ಮ ಅಭಿಮಾನಿ ನಿಮ್ಮ ತಲೆ ಇಟ್ಕೊಂಡು ಅವ್ರಿಗೆ ವಿಶ್ ಮಾಡ್ರಪ್ಪ ಅಂತಂದು ಹೇಳ್ತೇವೆ ರೀ ಮೇಡಮ್.
ಹ್ಮ್ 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 ಹ್ಮ್
ಇದಕ್ಕೆ ಹೆಚ್ಚಿಂದು ಏನು ಹೇಳ್ಬೇಕು ಮೇಡಮ್?
ನಿಜ ನಿಜ.
ನಾವೇನಾರ ಆಗಿದ್ದ ಘಟನೆ ನೀವು ಮಾಡ್ಕೋಬ್ಯಾಡ್ರಿ ಅಂತಂದು ಹೇಳ್ತೇವೆ ಮೇಡಮ್.
ಎಸ್, ಧೈರ್ಯವಾಗಿರಿಮ್ಮ. Thank you so much Asianet Suvarna News ಜೊತೆ ಮಾತನಾಡಿದ್ದಕ್ಕಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.